ಕೊನೆ ಪಕ್ಷ ನನ್ನ ಅಳಿಯನಿಗೆ ನಾನೇ ಹೆಸರಿಟ್ಟೆ ಅನ್ನುವ ಸಂತೋಷವಾದರೂ ಅವಳಿಗೆ ಇರಲಿ. ಅದಕ್ಕೆ ಈ ಜವಾಬ್ದಾರಿಯನ್ನು ಅವಳಿಗೇ ವಹಿಸುತ್ತಿರುವುದು. ಇದನ್ನು ಕೇಳಿದ ನಟರಾಜನಿಗೆ ಪರಿಮಳಳ ಬಗ್ಗೆ ತುಂಬ ಅಭಿಮಾನ ಮೂಡಿತು. ಪ್ರಮೀಳಾ, ನಿನ್ನ ಆಲೋಚನೆ ತುಂಬ ಚೆನ್ನಾಗಿದೆ. ಎಷ್ಟು ದೂರಾಲೋಚನೆ ಮಾಡಿದ್ದೀಯಾ. ಯಶೋದಾಗೂ ನಿರಾಸೆ ಆಗದಂತೆ ನೋಡ್ಕೊಳ್ತಿದ್ದೀಯ. ಅಣ್ಣ, ಇಷ್ಟು ಮಾತ್ರಕ್ಕೆಲ್ಲ ಹೊಗಳೋದು ಬೇಡ. ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಹೇಳ್ತಿದ್ದೀನಿ. ಏನೋ ಅಮ್ಮ, ನೀವು ಅಕ್ಕ ತಂಗಿಯರು ಏನಾದರೂ ಮಾಡಿಕೊಳ್ಳಿ, ನಿಮ್ಮಿಷ್ಟ, ಎಲ್ಲ ನಿಮಗೆ ಬಿಟ್ಟಿದ್ದು. ಎಲ್ಲರಿಗೂ ಬಿಡುವಿಲ್ಲದ ಓಡಾಟ. ಯಶೋಧ ಹತ್ತು ದಿನ ಆದಮೇಲೆ ಬಂದ್ಲು. ಅವಳ ಮಕ್ಕಳು ಉತ್ಸಾಹದಿಂದ ಮಗುವನ್ನು ಎತ್ತಿಕೊಳ್ಳಲು ಹೋದ್ರು. ಆದರೆ ಅವನು ಯಾರ ಬಳಿಯೂ ಹೋಗದೆ ಜೋರಾಗಿ ಅಳುತ್ತಿದ್ದನು. ಮಕ್ಕಳ ಉತ್ಸಾಹವೆಲ್ಲವೂ ಕುಗ್ಗಿ ಹೋಗಿ ಮಂಕಾಗಿ ತನ್ನ ತಾಯಿಯ ಬಳಿ ಬಂದು, ಅಮ್ಮ, ಪಾಪ ಪಾಪು ನನ್ನ ಹತ್ರ ಬರ್ತಾ ಇಲ್ಲ, ಅಳ್ತಿದ್ದಾನೆ ಎಂದರು. ಅಳಬೇಡಿ, ಅವನು ಈಗ ದೊಡ್ಡವನು ಆಗ್ತಿದ್ದಾನಲ್ಲ, ಅದಕ್ಕೆ ಯಾರ ಬಳಿಯೂ ಬರ್ತಿರಲ್ಲ. ಮತ್ತೆ ನಾವು ಪಾಪುನ ಆಟ ಆಡಿಸೋದು ಹೇಗೆ? ಆಟದ ಗೊಂಬೆಯನ್ನು ಕೊಟ್ಟು ದೂರದಲ್ಲಿ ಕುಳಿತುಕೊಂಡು ಆಟ ಆಡಿಸ್ಕೊಳ್ಳಿ, ಆಗ ಅವನೇ ಅಳೋದಿಲ್ಲ. ಮಕ್ಕಳು ಗೊಂಬೆಗಳನ್ನು ತೆಗೆದುಕೊಂಡು ಖುಷಿಯಿಂದ ಮಗುವಿನ ಬಳಿಗೆ ಬಂದಳು. ನಾಗರತ್ನಮ್ಮ ಬಂದು, ನಿನ್ನ ಗಂಡ ಮತ್ತೆ ನಿಮ್ಮತ್ತೆಯವರೆಲ್ಲ ಯಾವಾಗ ಬರ್ತಾರೆ ಎಂದು ಕೇಳಿದ್ರು. ಅಮ್ಮ, ಅವರೆಲ್ಲರೂ ಒಂದು ದಿನ ಮೊದಲು ಬರ್ತಾರಂತೆ. ಇನ್ನು ಎರಡು ದಿನ ಮೊದಲು ಬರಲು ಹೇಳ್ ಹೇಳ್ಬಾರ್ದಿತ್ತಾ? ಅಮ್ಮ, ಅವರು ಎಷ್ಟು ಬೇಗ ಬಂದು ಏನು ಮಾಡಬೇಕಮ್ಮ? ಹೇಗೂ ಒಂದು ದಿನ ಮೊದಲು ಬರ್ತಾರಲ್ಲ, ಸಾಕು ಬಿಡಮ್ಮ. ಹಾಗಲ್ವೇ, ಬರೋದೇ ಅಪರೂಪ. ಅದರಲ್ಲೂ ಒಂದು ಶುಭ ಕಾರ್ಯ ನಡೆಯುವಾಗ ಎರಡು ದಿನ ಮುಂಚೆ ಬಂದರೆ ಚೆನ್ನಾಗಿರುತ್ತಲ್ವಾ? ನೀನು ಬರೋದಕ್ಕೆ ಹೇಳ್ತೀಯೋ ಅಥವಾ ನಾನೇ ಕರೀಲೋ? ಅಮ್ಮ, ಅವರಿಗೆ ಕೆಲಸ ಇದೆ, ಬರೋದಕ್ಕಾಗೋದಿಲ್ಲ. ಯಾವಾಗಲೂ ಏನೇ ಕೆಲಸ? ಮದುವೆಯಾದಾಗ್ಲಿಂದಲೂ ಸರಿಯಾಗಿ ಎರಡು ದಿನ ಮನೆಯಲ್ಲಿ ಇರಲಿಲ್ಲ. ಈಗಲಾದರೂ ಬರೋದಕ್ಕೆ ಹೇಳು. ನಾನು ಹೇಳೋದು ಹೇಳ್ತೀನಮ್ಮ, ನೋಡೋಣ ಎಂದು ಗಂಡನಿ ಗಂಡನಿಗೆ ಬೇಗ ಬರಲು ತಿಳಿಸಿದ್ಲು. ನೋಡ್ತೀನಿ, ಸಾಧ್ಯವಾದಷ್ಟು ಬರಲು ಪ್ರಯತ್ನ ಮಾಡ್ತೀನಿ ಎಂದು ಶ್ರೀನಾಥ ಹೇಳಿದ. ಅಮ್ಮ, ಅವರಿಗೆ ಬೇಗ ಬರಲು ಹೇಳಿದೆ, ಆದಷ್ಟು ಪ್ರಯತ್ನ ಪಡ್ತಾರಂತೆ. ಈಗ ಸಂತೋಷನೇನಮ್ಮ? ಏನು ಸಂತೋಷನೋ ಏನೋ. ಮಗಳು ಅಳಿಯ ಬಂದು ಎರಡು ದಿನ ಎಲ್ಲರೂ ಜೊತೆಯಲ್ಲಿರಲಿ ಅಂತ ಆಸೆ. ಅದನ್ನು ನೀವು ನೆರವೇರಿಸಬೇಕಲ್ಲ. ಏನಮ್ಮ ಮಾಡೋದು, ಸರ್ಕಾರಿ ಕೆಲಸ, ಜವಾಬ್ದಾರಿ ಇರುತ್ತೆ. ಇನ್ನು ಊರಿಗೆ ಬಂದಾಗ ಅತ್ತೆ ಮಾವನವರ ಜೊತೆ ಇರಬೇಕು. ಇನ್ನು ಏನಮ್ಮ ನಾವು ಮಾಡೋದು? ಹೋಗಲಿ ಬಿಡಮ್ಮ, ನೀನ್ಯಾಕೆ ಅಷ್ಟೊಂದು ನೊಂದ್ಕೊಂತೀಯ? ಅತ್ತೆ ಮಾವನನ್ನು ನೋಡಿಕೊಳ್ಳೋದು ಒಂದು ಕರ್ತವ್ಯವೇ. ಮಗಳು ಎರಡು ದಿನ ನಮ್ಮ ಜೊತೆಯಲ್ಲಿ ಇರಲಿ ಅನ್ನೋ ಆಸೆಯಿಂದ ಹಾಗೆ ಹೇಳಿದೆ. ನೀನಾದರೂ ಈ ಸಲ ಹತ್ತು ದಿನ ಇರ್ತೀಯಲ್ಲ, ಅಷ್ಟೇ ಸಾಕು ಬಿಡು. ಹೇಗೆ ಹೀಗೆ ತಾಯಿ ಮಗಳು ಮಾತನಾಡ್ತಿದ್ದಂತೆ ಪ್ರಮೀಳಾ ಬಂದು ಮಗುವಿಗೆ ಹೆಸರಿಡುವುದೆಲ್ಲವೂ ಯಶೋಧ.
ಯಾಕೆ ಹಾಗೆ ಹೇಳ್ತೀಯ ಪ್ರಮೀಳಾ? ನಾನು ಇಲ್ಲಿಗೆ ಬಂದಿದ್ದು ನಾಮಕರಣಕ್ಕಲ್ವಾ? ಆದರೆ ಹೆಸರು ಯಾವುದು ಅಂತ ಗೊತ್ತಿಲ್ಲ. ಅಂದರೆ ಹೆಸರು ಯಾವುದು ಇಡಬೇಕು ಅನ್ನೋದು ಆಯ್ಕೆ ಮಾಡಿಲ್ವಾ? ಇಲ್ಲ, ನೀನು ಬರಲು ಬಂದ ಮೇಲೆ ಎಲ್ಲರೂ ಸೇರಿ ಆಯ್ಕೆ ಮಾಡೋಣ ಎಂದು ನಿನಗಾಗಿ ಕಾಯ್ತಿದ್ರು. ನಾಮಕರಣದ ದಿನ ಇರುವುದೇ ಒಂದು ವಾರ, ಹೆಸರು ಹುಡುಕುವುದು ಯಾವಾಗ ಎನ್ನುತ್ತಾ ಕಲ್ಯಾಣಿಯ ಕೊಠಡಿಗೆ ಬಂದ್ಲು. ಮಗು ಮಲಗಿತ್ತು. ಕಲ್ಯಾಣಿ ಹೊರಗೆ ಹೋಗಿದ್ಲು. ಇದೇನು ಮಗು ಮಗುನ ಒಬ್ಬನೇ ಬಿಟ್ಟು ಅತ್ತಿಗೆ ಎಲ್ಲಿ ಹೋದ್ರು ಎಂದು ಮಗುವಿನ ಹತ್ತಿರವೇ ಮಲಗಿದ್ಲು. ಕಲ್ಯಾಣಿ ಬಂದು ಯಶೋಧ ಮಗುವಿನ ಬಳಿ ಮಲಗಿರೋದನ್ನು ನೋಡಿ ಮಗುವಿನ ಬಳಿ ಯಾರೂ ಇಲ್ಲವೆಂದು ಇಲ್ಲಿ ಇದ್ದಾಳೆ ಎಂದುಕೊಂಡು ಒಳ ಬಂದು ಯಶೋಧ ಎಂದು ಕೂಗಿದ್ಲು. ಯಶೋಧ ಎದ್ದು ಕುಳಿತುಕೊಂಡು, ಬನ್ನಿ ಅತ್ತಿಗೆ, ಎಲ್ಲಿಗೆ ಹೋಗಿದ್ರಿ? ಮಗುವಿನ ಬಳಿ ಯಾರೂ ಇಲ್ಲ. ಮಕ್ಕಳು ಬಂದು ಗಲಾಟೆ ಮಾಡಿದ್ರೆ ಮಗು ಎದ್ದು ಬಿಡುತ್ತೆ. ನನ್ನ ಮಕ್ಕಳೇನಾದರೂ ಬಂದರೆ ಮಗುವನ್ನು ಎತ್ತಿಕೊಳ್ಳಲು ಹೋಗಿ ಕೆಳಗೆ ಬೀಳಿಸಿದ್ರೆ ಗತಿಯೇನು? ನೀವು ಹೀಗೆ ಮಗುವನ್ನು ಒಬ್ಬನನ್ನೇ ಬಿಟ್ಟು ಎಲ್ಲಿಗೂ ಹೋಗಬೇಡಿ. ಒಂದು ವೇಳೆ ನೀವು ಎಲ್ಲಾದರೂ ಹೋಗಬೇಕಾಗಿದ್ರೆ ಯಾರಿಗಾದರೂ ಹೇಳಿ ಎಂದಳು. ಈಗಲೇ ನಾನು ಹೊರಗೆ ಹೋಗಿದ್ದು. ನೀನು ಪ್ರಮೀಳಾ ಮಾತನಾಡ್ತಿದ್ದುದು ನೋಡಿದೆ. ಮಕ್ಕಳೆಲ್ಲ ಹೊರಗೆ ಆಟ ಆಡ್ತಿದ್ರು. ಬೇಗ ಬರೋಣ ಎಂದು ಹೋದೆ. ಅಷ್ಟರಲ್ಲಿ ನೀನು ಇಲ್ಲಿಗೆ ಬಂದೆ. ಇನ್ನೇನತ್ತಿಗೆ ಸಮಾಚಾರ? ನಾನು ಬಂದಾಗಲಿಂದ ನಿಮ್ಮ ಬಳಿ ಮಾತನಾಡಲು ಆಗಲಿಲ್ಲ. ಮಗು ಗಲಾಟೆ ಮಾಡೋದಿಲ್ವಾ? ಕೊನೆಗೂ ನಿಮ್ಮ ಆಸೆ ನೆರವೇರಿತು. ನೀವು ಬದುಕಲ್ಲಿ ಇಷ್ಟೊಂದು ನೊಂದಿದ್ದೀರಾ. ಅದೆಲ್ಲವನ್ನು ನೆನೆಸ್ಕೊಂಡ್ರೇನೆ ಯಾರಿಗೂ ಇಂಥ ನೋವು ಬೇಡ ಅಂತ ಅನಿಸುತ್ತೆ. ಹೌದು, ಇದೆ ಅದೆಲ್ಲ ಒಂದು ಕಹಿಗಳಿಗೆಗಳು. ಆದರೂ ಮನೆ ಮರ್ಯಾದೆಗೋಸ್ಕರ ಎಲ್ಲವನ್ನೂ ಸಹಿಸ್ಕೊಳ್ಬೇಕಾಗಿತ್ತು. ಅಮ್ಮ ಇಲ್ಲಿಗೆ ಬರದೆ ಹಳ್ಳಿಯಲ್ಲೇ ಇದ್ದಿದ್ರೆ ನನ್ನ ಬದುಕು ಬರಡಾಗ್ತಿತ್ತು. ಅವರು ಇಲ್ಲಿಗೆ ಬಂದ ಮೇಲೇ ನನಗೆ ಸುಖ ಅಂದರೆ ಏನು ಅಂತ ಗೊತ್ತಾಗಿದ್ದು. ನನ್ನ ಬಾಳಲ್ಲಿ ಇಷ್ಟೆಲ್ಲ ಬದಲಾವಣೆಗಳಾಗಿದ್ದು. ಆಸ್ಪತ್ರೆಗೆ ಹೋದರೆ ವೈದ್ಯರು ವಿಶ್ರಾಂತಿ ತಗೊ ತೆಗೆದುಕೊಳ್ಳದಿದ್ದರೆ ನಾವು ಏನೂ ಮಾಡಲು ಆಗೋದಿಲ್ಲ ಅಂದ್ಬಿಟ್ರು. ಮನೆಯಲ್ಲಿ ವಿಶ್ರಾಂತಿ ಅನ್ ಅನ್ನುವುದು ಕನಸಿನ ಮಾತಾಗಿತ್ತು. ಈಗ ಪ್ರಮೀಳಾ ತುಂಬ ಬಲ್ ಬದಲಾಗಿದ್ದಾಳೆ ಅಲ್ವಾ ಅತ್ತಿಗೆ? ಹೌದು, ಅಮ್ಮ ಇಲ್ಲಿಗೆ ಬಂದ ಮೇಲೆ ಅವಳಲ್ಲಿ ಬದಲಾವಣೆ ತಂದಿದ್ದಾರೆ. ಚಿಕ್ಕತ್ತೆ ಹಳ್ಳಿಗೆ ಹೋಗಿದ್ದೇ ಪ್ರಮೀಳಾಳಿಗೆ ತನ್ನ ತಪ್ಪಿನ ಅರಿವಾಗಿದೆ. ನಾನು ಆಸ್ಪತ್ರೆಗೆ ಹೋಗಿ ಬಂದಾಗಲೆಲ್ಲ ಅವಳು ವ್ಯಂಗ್ಯವಾಗಿ ಮಾತನಾಡ್ತಿದ್ಲು. ನೆನೆಸ್ಕೊಂಡ್ರೆ ತುಂಬ ನೊಂದು ಕೊಂಡ್ಳು. ನನ್ನಿಂದ ನೀವು ಎಷ್ಟು ನೋವು ಅನುಭವಿಸ್ತಿದ್ದೀರಾ ಅತ್ತಿಗೆ. ಮೊದಲ್ ಮೊದಲಿನೊಂದಿಗೆ ನಿಮಗೆ ಸಮಾಧಾನ ಹೇಳಿದೆ. ನನ್ನ ಮಾತುಗಳಿಂದ ಇನ್ನಷ್ಟು ನೋಯಿಸಿಬಿಟ್ಟೆ. ನನ್ನನ್ನು ಕ್ಷಮಿಸ್ತೀರಾ ಅತ್ತಿಗೆ ಎಂದು ಕಣ್ಣೀರು ಹಾಕಿದ್ಲು. ಈಗ ಅವಳ ತಪ್ಪಿನ ಅರಿವಾಗಿದೆ. ಯಾರು ಏನೇ ಹೇಳ್ಕೊಟ್ರೂ ಅವಳು ಬದಲಾಗೋದಿಲ್ಲ. ಅವಳ ತಾಯಿಗೆ ಬುದ್ಧಿ ಹೇಳಿ ಅವರನ್ನು ತಿದ್ದಿದ್ಲು. ನಾನು ಬಂದಾಗಲಿಂದ ನೋಡ್ತಿದ್ದೀನಿ, ಚಿಕ್ಕಮ್ಮ ತುಂಬ ಬದಲಾದ ಹಾಗೆ ಕಾಣಿಸಿತು. ಆದರೂ ಮಾವನವರು ಚಿಕ್ಕತ್ತೆಯನ್ನು ಪೂರ್ತಿ ನಂಬುತ್ತಿಲ್ಲ. ಅವರು ಇದ್ದಾಗ ಆದಷ್ಟು ಜಾಗ್ರತೆಯಾಗಿರು ಎಂದು ನನ್ನನ್ನು ಎಚ್ಚರಿಸುತ್ತಿರ್ತಾರೆ. ಮಗುವನ್ನು ಅವರ ಹತ್ತಿರ ಬಿಡಬೇಡ ಎಂದು ಹೇಳ್ತಾರೆ.
ಇನ್ನೇನತ್ತಿಗೆ, ಅವರು ಮೊದಲು ನಡ್ಕೊಳ್ತಿದ್ದಿದ್ದು ರೀತಿ ನೋಡಿದ್ರೆ ಅವರು ಪೂರ್ತಿ ಬದಲಾಗಿದ್ದಾರೆ ಅನಿಸುತ್ತೆ. ಅಪ್ಪ ಹೇಳಿದ ಹಾಗೆ ಚಿಕ್ಕಮ್ಮ ಇದ್ದಾಗ ನೀವು ಎಚ್ಚರವಾಗಿರೋದು ಒಳ್ಳೆಯದು. ಅವರು ಸಂಪೂರ್ಣವಾಗಿ ಬದಲಾಗಿದ್ದಾರೆ ಅಂದರೂ ನಂಬೋದಕ್ಕೆ ಕಷ್ಟ ಆಗುತ್ತೆ. ಪ್ರಮೀಳಾ ಮಾತ್ರ ಸಂಪೂರ್ಣವಾಗಿ ಬದಲಾಗಿದ್ದಾಳೆ ಅಂತ ಹೇಳಬಹುದು. ಕೆಲವರು ಹುಟ್ಟುಗುಣಗಳು ಬದಲಾಗೋದು ಕಷ್ಟ. ಅವರು ಎಷ್ಟೇ ಬದಲಾಗಿದ್ರೂ ಅವರ ಒಳ ಮನಸ್ಸಲ್ಲಿ ಒಂದು ಭೇದ ಇದ್ದೇ ಇರುತ್ತೆ. ಆದರೆ ಪ್ರಮೀಳಾ ಹಾಗಲ್ಲ. ತನ್ನ ತಾಯಿಯ ಮಾತುಗಳನ್ನು ಕೇಳಿ ಸದಾ ಅವರ ಜೊತೆಯಲ್ಲೇ ಇದ್ದು ಅವರ ಬುದ್ಧಿ ಕಲಿತಿರ್ತಾಳಷ್ಟೆ. ಆದರೆ ಅಮ್ಮ ಬಂದ ಮೇಲೆ ಅವರ ಜೊತೆ ಇದ್ದು ಅವರ ಮಾತುಗಳನ್ನು ಕೇಳುತ್ತಾ ವಾಸ್ತವದ ಅರಿವಾಯಿತು. ತಾನು ಮಾಡುತ್ತಿದ್ದುದು ತಪ್ಪು ಎಂದು ಅವಳ ಮನಸ್ಸಿಗೆ ನಾಟಿತು. ಆಗ ಅವಳಿಗೆ ತನ್ನ ತಾಯಿಯ ಮೇಲೆ ಸಿಟ್ಟು ಬಂದಿತು ಮತ್ತು ಅವರಿಗೂ ಬುದ್ಧಿ ಹೇಳುವ ಮಟ್ಟಕ್ಕೆ ಬಂದ್ಲು. ಇನ್ನು ಅವಳ ತಪ್ಪು ಮಾಡಲು ಸಾಧ್ಯವೇ? ನೀನೇ ಹೇಳು. ಈ ದಿನ ನಾನು ಹೇಗಿರಬೇಕಾದ್ರೆ ಅಮ್ಮನೆಷ್ಟು ಅಮ್ಮನಷ್ಟೇ ಪ್ರಮೀಳಾನೂ ಕಾರಣವಾಗಿದ್ದಾಳೆ. ನೀನು ಬಂದಾಗಲೆಲ್ಲ ನನಗೆಷ್ಟು ಸಮಾಧಾನ ಹೇಳ್ತಿದ್ದೆ. ಆಗ ನನ್ನ ಮನಸ್ಸಿಗೆಷ್ಟು ನೆಮ್ಮದಿ ಆಗ್ತಿತ್ತು. ಚಿಕ್ಕತ್ತೆ ಮತ್ತು ಪ್ರಮೀಳಾಳ ಮಾತುಗಳಿಂದ ಮಾನಸಿಕವಾಗಿ ತುಂಬ ನೊಂದಿದ್ದೆ. ಬಿಡುವಿಲ್ಲದ ಕೆಲಸದಿಂದ ದೈಹಿಕವಾಗಿ ಸೋತು ಹೋಗಿದ್ದೆ. ಯಾವುದರಲ್ಲಿಯೂ ಮನಸ್ಸಿರಲಿಲ್ಲ. ಬೇಸತ್ತು ಹೋಗಿದ್ದೆ. ಜೀವನನೇ ಸಾಕಾಗಿ ಬಿಟ್ಟಿತ್ತು. ನೀನು ಆಗಾಗ ಬಂದಾಗ ಹೇಳ್ತಿದ್ದ ಸಾಂತ್ವನದ ನುಡಿಗಳು ಬಿಸಿಲಿಗೆ ಕಾದು ಬೆಂಡೆ ಆಗಿ ಬಳಲಿದ ಭೂಮಿಗೆ ಮಳೆ ಬಂದು ತಂಪೆರೆದಂತೆ ನನ್ನ ಮನಸ್ಸಿಗಷ್ಟೇ ಸಮಾಧಾನವಾಗ್ತಿತ್ತು. ಮನದ ಯಾವುದೋ ಮೂಲೆಯಲ್ಲಿ ಬದುಕಬೇಕೆಂಬ ಆಸೆ ಚಿಗುರುತ್ತಿತ್ತು. ಪ್ರಮೀಳಾ ಮನೆಯಲ್ಲಿರುವ ಮೊದಲು ನೀನೇ ಇರಬಾರ್ದಿತ್ತಾಗಿತ್ತಾ ಎಂದು ಎಷ್ಟೋ ಸಲ ಅಂದ್ಕೊಂಡಿದ್ದೆ. ಕೊನೆಗೆ ಅಮ್ಮನಿಂದ ಎಲ್ಲ ಬದಲಾಗ್ಬಿಟ್ಟಿತು. ಪ್ರಮೀಳಾಳಿಗೂ ನಿನ್ನದೇ ಗುಣ ಬಂದಿತು. ಚಿಕ್ಕತ್ತೆಯೂ ಸಹ ಬದಲಾದರು. ಕೊನೆಗೆ ನನ್ನ ಬಾಳಲ್ಲಿ ಅಮಾವಾಸ್ಯೆಯ ಕತ್ತಲು ಕಳೆದು ಹುಣ್ಣಿಮೆ ಬೆಳಕು ಅರಿವು ಆವರಿಸಿತು. ಅಷ್ಟೇ ಅಲ್ಲ ಅತ್ತಿಗೆ, ಅರುಣೋದಯದ ಹೊಂಗಿರಣ ಮೂಡಿ ಉದಯ ರವಿಯ ಕಿರಣವೊಂದು ನಿನ್ನ ಮಡಿಲ ಮಡಿಲಲ್ಲಿ ಕುಸುಮವೊಂದು ಬಿರಿಯುವಂತೆ ಮಾಡಿದೆ. ಆ ಕುಸುಮದ ಪರಿಮಳವು ಪಸರಿಸಿ ನಿನ್ನ ಬಾಳನ್ನೇ ಅರ್ಥಗರ್ಭಿತವಾಗುವಂತೆ ಮಾಡಿದೆ. ಹೌದು ಯಶೋಧ, ಎಂತಹ ಅರ್ಥಪೂರ್ಣವಾದ ಮಾತುಗಳನ್ನು ಹೇಳಿದೆ. ನಿನ್ನ ನುಡಿಗಳು ಹೇಗಿರುತ್ತವೆ ಎಂದರೆ ಸಾವಿನಂಚಿನಲ್ಲಿರುವವರಿಗೂ ಸಂಜೀವಿನಿ ಸಿಕ್ಕ ಸಿಕ್ಕಂತಾಗುತ್ತೆ. ಆ ಅಮ್ಮನಿಗೆ ತಕ್ಕ ಮಗಳಾಗಿದೀಯ ನೀನು. ಅತ್ತಿಗೆ ಹೊಗಳಿದ್ದು ಸಾಕು. ಇದು ಹೊಗಳಿಕೆ ಅಲ್ಲ ಯಶೋಧ, ಇರುವ ವಿಚಾರನೇ. ಅತ್ತಿಗೆ ಬೇಕಾದ ವಿಚಾರನೇ ಮರೆತು ಏನೇನೋ ಮಾತನಾಡ್ತಿದ್ದೀವಿ. ಯಾವ ವಿಚಾರ ಯಶೋಧ? ಈಗ ನಡೆಯೋ ಸಮಾರಂಭ ಯಾವುದು ಹೇಳಿ? ನಾಮಕರಣದ ಸಮಾರಂಭ. ನಾಮಕರಣಕ್ಕೆ ಮುಖ್ಯವಾಗಿ ಏನು ತಿಳ್ಕೊಬೇಕು? ಏನೂ ಅರ್ಥ ಆಗಲಿಲ್ಲ. ನಾಮಕರಣವನ್ನು ಯಾರಿಗೆ ಮಾಡ್ತಿರೋದು? ಯಾರಿಗೆ ಎಂದು ಕೇಳ್ತೀಯಲ್ಲ ಯಶೋಧ, ನಾನು ಏನು ಹೇಳೋದು ನಿನಗೆ ಗೊತ್ತಿಲ್ವಾ? ನನಗೆ ಗೊತ್ತು, ನಿಮಗೆ ಗೊತ್ತಾಗಬೇಕಾಗಿರೋ ವಿಷಯ ಒಂದಿದೆ, ಅದಕ್ಕೆ ಕೇಳ್ತಿದ್ದೀನಿ.
ನನ್ನ ಮಗನಿಗೆ ಅಂದರೆ ನನ್ನ ಸೋದರಳಿಯನಿಗೆ ಹೌದಲ್ವೇ? ನಾಮಕರಣಕ್ಕೆ ಹಸೆಮಣೆ ಮೇಲೆ ಕುಳಿತುಕೊಂಡಾಗ ಅವನ ತಂದೆ ಮಗುವಿನ ಕಿವಿಯಲ್ಲಿ ಏನು ಹೇಳಬೇಕು? ಏನು ಹೇಳ್ತಾರೆ? ಅವನ ಹೆಸರು. ಆ ಹೆಸರೇನು? ಇನ್ನೂ ಅದನ್ನು ಆಯ್ಕೆ ಮಾಡಿಲ್ಲ. ಹೆಸರೇನು ಎಂದು ಗೊತ್ತಿಲ್ಲದೆ ನಾಮಕರಣ ಮಾಡ್ತೀರಾ? ಅಷ್ಟೇನಾ? ನಾನಿನ್ನೇನೋ ಅಂದ್ಕೊಂಡೆ. ಆ ಹೆಸರು ಆಯ್ಕೆ ಮಾಡೋದಕ್ಕೆ ಇಷ್ಟೊಂದು ಪೀಠಿಕೆನಾ? ಅಷ್ಟೇನಾ ಅಂತೀರಲ್ಲ ಅತ್ತಿಗೆ, ಹೆಸರು ಏನು ಅಂತ ಗೊತ್ತಿಲ್ಲದೆ ಇದ್ದರೂ ಮಗುನ ಯಾವ ಹೆಸರಿಂದ ಕರೆಯೋದು? ಎಲ್ಲರೂ ಸೇರಿ ಒಂದು ಹೆಸರನ್ನು ಹುಡ್ಕೋಣ. ಯಾವಾಗ ಅತ್ತಿಗೆ ಇನ್ನೂ ಎಷ್ಟು ದಿನ ಇದೆ? ಎಲ್ಲರಿಗೂ ಕೆಲಸದ ಒತ್ತಡ ಜಾಸ್ತಿ ಇರುತ್ತೆ. ಇನ್ನು ನಾಮಕರಣದ ದಿನ ಹತ್ತಿರ ಬಂದಷ್ಟು ಯಾರಿಗೂ ಬಿಡುವಿಲ್ಲದ ಕೆಲಸ ಇರುತ್ತೆ. ಹೆಸರನ್ನು ಹುಡುಕೋ ಅಷ್ಟು ತಾಳ್ಮೆ ಯಾರಿಗೂ ಇರೋದಿಲ್ಲ. ಅದಕ್ಕೆ ಇಂಥ ಕೆಲಸಗಳನ್ನು ಸ್ವಲ್ಪ ಬೇಗ ಮಾಡಬೇಕು. ನಾಮಕರಣ ಆಗೋದು ಮೇಲೆ ಒಳ್ಳೆಯ ಹೆಸರನ್ನು ಆಯ್ಕೆ ಮಾಡಿದರೆ ಪ್ರಯೋಜನವೇನು? ನಾಮಕರಣದಲ್ಲಿ ಇಟ್ಟ ಹೆಸರನ್ನೇ ಮತ್ತೆ ಬದಲಾಯಿಸಬಾರ್ದು. ಯಶೋಧ ಹೆಸರನ್ನು ಆಯ್ಕೆ ಮಾಡೋಣ ಅಂದು ಕೊಂಡೆವು. ಆದರೆ ಆ ಕೆಲಸ ನೀನೇ ಮಾಡಬೇಕು. ನಿನ್ನ ಸೋದರಳಿಯನಿಗೆ ನೀನೇ ಒಳ್ಳೆಯ ಹೆಸರನ್ನು ಇಡಬೇಕು ಎಂದು ನಾವು ಸುಮ್ಮನೆ ಇದ್ವಿ. ಅದು ನಿನ್ನ ಕೆಲಸ. ನೀನು ಯಾವ ಹೆಸರನ್ನು ಇಡ್ತೀಯೋ ಅದನ್ನೇ ನಾವೆಲ್ಲ ಕರಿತೀವಿ. ಎಲ್ಲರೂ ಸೇರಿ ಕುಳಿತು ಚರ್ಚೆ ಮಾಡಿದಾಗ ಏನೋ ಚೆನ್ನಾಗಿರುತ್ತಲ್ವಾ ಅತ್ತಿಗೆ, ಇವತ್ತು ಸಂಜೆ ಎಲ್ಲರೂ ಸೇರಿ ಒಂದು ಹೆಸರು ಹುಡ್ಕೋಣ. ಆಯ್ತಮ್ಮ, ನಿನ್ನಿಷ್ಟದಂತೆ ಆಗಲಿ. ಪ್ರಮೀಳಾ ಎಲ್ಲರನ್ನೂ ಊಟಕ್ಕೆ ಕರೆದ್ಲು. ಯಶೋಧ ಮಗುವಿನ ಹತ್ತಿರ ಇದ್ಲು. ಪ್ರಮೀಳಾ ಮತ್ತು ಕಲ್ಯಾಣಿ ಎಲ್ಲರಿಗೂ ಊಟ ಬಡಿಸಿದ್ರು. ಮಕ್ಕಳೆಲ್ಲ ಮಕ್ಕಳೆಲ್ಲಮ್ಮ ಕರೀರಿ, ಅವರು ಊಟ ಮಾಡಲಿ. ಇಲ್ದಿದ್ರೆ ಊಟ ಮಾಡದೆ ಹಾಗೆ ಮಲಗಿಬಿಡ್ತಾರೆ. ದೊಡ್ಡಪ್ಪ, ಮಕ್ಕಳದೆಲ್ಲ ಆಗಲೇ ಊಟ ಆಯಿತು, ಅವರೆಲ್ಲ ಆಟ ಆಡ್ತಿದ್ದಾರೆ. ಹೇಳೋದಕ್ಕೂ ಮೊದಲೇ ಎಲ್ಲ ಕೆಲಸ ಮಾಡಿ ಮುಗಿಸಿರ್ತಾಳೆ ಪ್ರಮೀಳಾ ಎಂದರು ಅಭಿಮಾನದಿಂದ ಸೂರ್ಯನಾರಾಯಣರು. ಹೌದು ಮಾವ, ಪ್ರಮೀಳಾ ಇದ್ದರೆ ನನಗೆ ಕೆಲಸದ ಒತ್ತಡವೇ ಇರೋದಿಲ್ಲ. ಎಲ್ಲ ಕೆಲಸ ಅವಳೇ ಮಾಡಿ ಮುಗಿಸ್ತಾಳೆ. ಯಾರು ಏನೇ ಮಾತನಾಡ್ಕೊಳ್ತಿದ್ರೂ ಶಕುಂತಲಮ್ಮ ಅಲ್ಲಿ ನಿಲ್ಲಲ್ಲ. ಮನಸಲ್ ಮನಸಾಗದೆ ಹಾಗೂ ಅವರ ಜೊತೆ ಮಾತನಾಡಲು ಸಂಕೋಚದಿಂದ ಹೊರ ಹೋಗ್ತಿದ್ಲು. ನಾನು ಮಾಡಿದ ತಪ್ಪಿನಿಂದ ಎಲ್ಲರೆದುರಿಗೆ ಮುಖ ಕೊಟ್ಟು ಮಾತನಾಡಲು ಆಗದ ಪರಿಸ್ಥಿತಿ. ಇದೆಲ್ಲವನ್ನು ಗಮನಿಸುತ್ತಿದ್ದ ಸೂರ್ಯನಾರಾಯಣರು ಈಗಲಾದರೂ ಬುದ್ಧಿ ಬುದ್ಧಿ ಕಲಿಯಲಿ ಎಂದು ನಡೆಯೋ ನಡೆಯೋ ನಡೆದಂತೆ ಸುಮ್ಮನಿರುತ್ತಿದ್ದರು. ಊಟವಾದ ಮೇಲೆ ಪಡಸಾಲೆಯಲ್ಲಿ ಪ್ರಮೀಳಾ ಜಮಖಾನೆಯನ್ನು ಹಾಕಿ ಎಲ್ಲರನ್ನೂ ಕರೆದು ತಟ್ಟೆಯಲ್ಲಿ ತಾಂಬೂಲವನ್ನಿಟ್ಟಿದ್ಲು. ಎಲ್ಲರೂ ಬಂದು ಕುಳಿತು, ಏನಮ್ಮ ಈ ದಿನ ವಿಶೇಷ, ಎಲ್ಲರನ್ನೂ ಕೂರಿಸಿ ಸಭೆ ಏರ್ಪಡಿಸಿದ್ದೀಯಾ ಎಂದರು ಸೂರ್ಯನಾರಾಯಣರು. ಇದು ಒಂದು ವಿಶೇಷವಾದ ಕಾರ್ಯಕ್ರಮ, ಅದಕ್ಕೆ ಎಲ್ಲರನ್ನೂ ಕರೆದಿದ್ದು ದೊಡ್ಡಪ್ಪ. ಏನಮ್ಮ ಅದು, ಬೇಗ ಹೇಳು, ಕುತೂಹಲ ತಡೆಯೋದಕ್ಕಾಗ್ತಿಲ್ಲ. ನಾಮಕರಣ ಇನ್ನೊಂದು ವಾರ ಇದೆ, ಅದನ್ನು ಬಿಟ್ಟು ಅದಕ್ಕಿಂತ ವಿಶೇಷವಾದ ಕಾರ್ಯ ಯಾವುದು?
ಅದನ್ನು ನಾನು ಹೇಳ್ತೀನಪ್ಪ. ನಾಮಕರಣದ ಕಾರ್ಯವೇನೋ ಬಲು ಜೋರಾಗಿ ಏರ್ಪಾಟು ಮಾಡ್ತಿದ್ದೀರ. ಆದರೆ ಹೆಸರು ಏನಿಡಬೇಕು ಅಂತ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಮೊಮ್ಮಗನಿಗೆ ಏನು ಹೆಸರಿಡೋದು? ಯಶೋದ, ಅದು ಸೋದರತ್ತೆಯ ಕೆಲಸ. ಹೆಸರು ಏನು ಇಡೋದು ಅಂತ ನೀವು ತಲೆ ಕೆಡಿಸಿಕೊಳ್ಬೇಕು. ನಮ್ಮನ್ನೆಲ್ಲ ಯಾಕೆ ಕರೆದದ್ದು ಎಂದ ನಟರಾಜ. ಯಾಕೆ ಅಂದರೆ ಅವನು ನಿನ್ನ ಮಗನಪ್ಪ. ಯಾವಾಗಲೂ ಅವನ ಹೆಸರಿಡೋದು ಕರೆಯುವವರು ನೀವೆಲ್ಲರೂ. ಅದಕ್ಕೆ ನೀವು ಇರಬೇಕು. ನೀವು ಏನು ಹೆಸರಿಟ್ಟರೂ ನಮಗೆಲ್ಲರಿಗೂ ಒಪ್ಪಿಗೆ ಇದೆ. ಅದನ್ನು ನಾವು ಕರೀತೀವಿ ಎಂದ ದೇವರಾಜ. ಎಂಥ ಚಿಕ್ಕಪ್ಪ ಕಣೋ ನೀನು. ಯಾವುದಾದರೂ ಒಂದು ಹೆಸರನ್ನು ಸೂಚಿಸು. ನನಗೆ ಈ ಹೆಸರುಗಳ ವಿಚಾರ ಏನೂ ಗೊತ್ತಿಲ್ಲ. ಯಾಕೆ ನಿಮ್ಮ ಕಾಲೇಜಿನಲ್ಲಿ ಯಾರೂ ಗಂಡು ಹುಡುಗರೇ ಇಲ್ವಾ? ಇದ್ರೂ ಅವರ್ಯಾರಿಗೂ ಹೆಸರಿಲ್ವಾ? ಇದೆ, ಅವರ ಹೆಸರುಗಳೆಲ್ಲ ಹಳೆಯವು. ಈಗ ಎಲ್ಲ ಹೊಸ ಮಾದರಿ ಹೆಸರುಗಳಿವೆ. ಈ ಮಾತಿಗೆ ಎಲ್ಲರೂ ನಗುತ್ತಾ ಹಳೆಯ ಕಾಲ ಎಂದರೆ ಎಷ್ಟು ವರ್ಷಗಳ ಹಿಂದಿನ ಕಾಲ ಕಾಲದವದಪ್ಪ ಅದು? ಇಪ್ಪತ್ತು ವರ್ಷಕ್ಕೆ ಮೇಲೆ ಆಗಿಲ್ವಾ? ಅದು ಹಳೆಯದಲ್ವಾ? ಇನ್ನು ನೀನಿಲ್ಲಿದ್ದು ಏನೂ ಪ್ರಯೋಜನವಿಲ್ಲ. ಏನು ಹೋಗಬಹುದು. ಅವನು ಎಲ್ಲರಿಗಿಂತಲೂ ಚಿಕ್ಕವನು. ಅವನನ್ನೇ ಕಳುಹಿಸಿದ ಮೇಲೆ ಅಪ್ಪ ಅಮ್ಮ ಎಷ್ಟು ಹಳೆಯ ಕಾಲದವರು. ಅವರನ್ನೇಕೆ ಕೂರಿಸಿಕೊಂಡಿರೋದು? ಕಳುಹಿಸಿಬಿಡಿ. ರಾತ್ರಿ ತುಂಬ ಹೊತ್ತಾಗ್ತಿದೆ. ಅವರು ಮಲಗಲಿ. ಸರಿ, ಅವರು ಹೋಗಲಿ. ಆದರೆ ನೀನು ಮಾತ್ರ ಇಲ್ಲೇ ಇರಬೇಕು. ನೀನೇನೇ ಕಾರಣ ಹೇಳಿ ತಪ್ಪಿಸಿಕೊಳ್ಳುವ ಹಾಗಿಲ್ಲ. ಮಗುವಿನ ತಂದೆ ನೀನು. ಹೆಸರನ್ನು ಸೂಚಿಸುವವರೆಗೂ ನೀನಿಲ್ಲೇ ಇರಬೇಕು. ಅವರನ್ನೆಲ್ಲ ಕಳುಹಿಸಿ ನಾನು ಹೋಗಬೇಕು ಅಂದ್ಕೊಂಡೆ. ನೀನು ನನ್ನನ್ನೇ ಬಿಡೋದಿಲ್ಲ ಅಂದರೆ ಹೇಗೆ? ಈ ಕೆಲಸವನ್ನು ನೀನು ನಿನ್ನ ಹೆಂಡತಿ ಮಾಡಬೇಕು. ಅದು ನಿಮ್ಮ ಜವಾಬ್ದಾರಿ. ಹಾಗಾದರೆ ಯಶೋಧ ಸೋದರತ್ತೆಯಾದ ನಿನ್ನ ಕೆಲಸ ಏನು? ಮಗುವಿಗೆ ಮನಸಾರೆ ಆಶೀರ್ವಾದ ಮಾಡಿ ಹೊಟ್ಟೆ ತುಂಬ ತಿಂದು ನೀವು ಏನು ಉಡುಗೊರೆ ಕೊಟ್ಟರೆ ಅದನ್ನು ತೆಗೆದುಕೊಂಡು ಹೋಗೋದು. ಹೆಂಗಸರ ಕೆಲಸವೇ ಮೇಲು. ಹೌದು, ಇಷ್ಟು ವರ್ಷ ನಿಮಗೆ ಮಕ್ಕಳಾಗದೆ ಇದ್ದುದಕ್ಕೆ ಹೆಚ್ಚು ದುಃಖ ಪಟ್ಟಿದ್ದು, ಅಪವಾದಕ್ಕೆ ಗುರಿಯಾಗಿದ್ದು, ಎಲ್ಲರ ಅವಹೇಳನಕ್ಕೆ ಸಿಲುಕಿ ನೊಂದಿದ್ದು ಯಾರಣ್ಣ? ನೀನಾ ಅತ್ತಿಗೆನಾ? ಕಲ್ಯಾಣಿನೇ. ಮತ್ತೆ ಹೆಂಗಸರ ಕೆಲಸ ಮೇಲು. ಗಂಡಸರು ಹೊರಗೆ ಹೋಗ್ತಾರೆ. ತಮ್ಮ ಕೆಲಸದಲ್ಲಿ ತೊಡಗಿ ಎಲ್ಲವನ್ನೂ ಮರೆಯುತ್ತಾರೆ. ಆದರೆ ಹೆಂಗಸರು ಮನೆಯಲ್ಲೇ ಇರೋದ್ರಿಂದ ಎಲ್ಲರ ಚುಚ್ಚು ಮಾತುಗಳನ್ನು ಕೇಳಬೇಕಾಗುತ್ತೆ. ಅದೂ ಅಲ್ಲದೆ ಎಲ್ಲ ತಪ್ಪಿಗೂ ಹೆಣ್ಣನ್ನೇ ಹೊಣೆ ಮಾಡ್ತಾರೆ. ಒಂದು ವೇಳೆ ಮಕ್ಕಳಾಗದೇ ಇದ್ದಿದ್ರೆ ಗಂಡಸರಿಗೆ ಇನ್ನೊಂದು ಮದುವೆ ಮಾಡುವ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಗಂಡಸರ ಜವಾಬ್ದಾರಿ ಏನೂ ಇರೋದಿಲ್ವಾ? ಎಲ್ಲ ಹೆಂಗಸರದೇನಾ? ಹೇಳಣ್ಣ, ಈಗ ಹೆಂಗಸರ ಕೆಲಸ ಮೇಲಾ?